Hi hello, welcome back welcome back to Ashok Agro Studio. ರೈತ ಮಿತ್ರರೇ, ಸೊ ನಿಮ್ಮೆಲ್ಲರಿಗೂ ನನ್ನ ಒಂದು ವಿಡಿಯೋಗೆ ಸ್ವಾಗತ. ಸೊ ಯಾರೆಲ್ಲ dairy ಒಂದು ಫಾರ್ಮ್ ಬಗ್ಗೆ ಅತಿ ಇಂಟ್ರೆಸ್ಟ್ ಆಗಿ ಇರುವಂತಹ ಜನರಿಗೆ ಸೊ ನಾನು ತುಂಬಾ ಉತ್ತಮವಾದ ಮಾಹಿತಿಯನ್ನು ನಿಮಗೆ ದೊರಕಿಸೋದಕ್ಕೋಸ್ಕರ ಸದಾ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಖಂಡಿತ ಅದನ್ನು ಮ್ಯಾಕ್ಸಿಮಮ್ ನಿಮಗೆ ಸೊ ಉಪಯೋಗ ಬರಬೇಕು. ಸ್ವಂತ ಒಂದು ನಿಟ್ಟಿನಲ್ಲಿ ನಾನು ಕಾರ್ಯನಿರತರಾಗಿದ್ದೇನೆ, ಪ್ಲಸ್ ನಿಮಗೆ ಯೂಸ್ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಯೂಸ್ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸಿದರೆ ಖಂಡಿತ ನನ್ನ ವಿಡಿಯೋಗೆ ಲೈಕ್ಸನ್ನು ಮಾಡಿ, ಅದು ನನಗೆ ನೀವು ಕೊಟ್ಟಂತಹ ಉತ್ತರ ಅಂತ ನಾನು ಅನ್ಕೋತೀನಿ. ಸೊ ಖಂಡಿತ ಅದು ಯೂಸ್ ಆಗಿಲ್ಲ ಅಂತ ಅಂದರೆ ಡಿಸ್ಲೈಕ್ಸ್ ಮಾಡಿ, ಖಂಡಿತ ನನಗದರ ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು, ಇನ್ನು ಯಾವ ರೀತಿ ಹೊಸ ಹೊಸ ಮಾಹಿತಿಯನ್ನು ನಿಮ್ಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋದಲ್ಲಿ ಮೇಯ್ನ್ಲಿ ಈಗ ನಾನು ಹೇಳಲಿಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ಲಾಸ್ಟ್ ನಾನು lumpy skin diseases ಬಗ್ಗೆ, ಚರ್ಮ ಗಂಟು ರೋಗದ ಬಗ್ಗೆ ನಾನು ಮೆಡಿಸಿನ್ಸ್, ಇಂಗ್ಲೀಷ್ ಮೆಡಿಸಿನ್ಸ್ ಮತ್ತು ಅದರ ಒಂದು ಕಾರ್ಯವೈಖರಿ ಯಾವ ರೀತಿ ನಾವು ಕಂಟ್ರೋಲ್ ಆಗಿ ಅಂದರೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿ ಮಾಡ್ಕೋಬೇಕನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಬಟ್ ಪ್ರೆಸೆಂಟ್ ಈಗ ನಾವು ನಮ್ಮ ಒಂದು ಇಂಗ್ಲೀಷ್ ಮೆಡಿಸಿನ್ಗೆ ಹೊರತಾಗಿ, ಇಂಗ್ಲೀಷ್ ಮೆಡಿಸಿನ್ ಬೇಡ, ನಾವು ಮನೆ ಮದ್ದಾಯಲ್ಲಿ ಅಂದರೆ ಆಯುರ್ವೇದಿಕ್ ಪದ್ಧತಿಯಲ್ಲಿ ಯಾವ ರೀತಿ ನಾವು ಅದನ್ನು ನಿವಾರಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಆಯುರ್ವೇದಿಕ್ ಅಂದರೆ ಮನೆ ಮದ್ದನ್ನು ಬಳಕೆ ಮಾಡಿಕೊಂಡು ಮನೆಯಲ್ಲಿರುವಂತಹ ಕೆಲವೊಂದು ಮುಖ್ಯ ಆಯುರ್ವೇದಿಕ ಔಷ ಗಿಡಮೂಲಿಕೆಗಳನ್ನು ಬಳಕೆ ಮಾಡಿಕೊಂಡು ಲಂಪಿ ಸ್ಕಿನ್ನನ್ನು ಕಂಟ್ರೋಲ್ ಮಾಡ್ಬೋದು. ಅಂದರೆ ನಾನೀಗ ಟೂ ಟೈಪ್ಸಲ್ಲಿ ಹೇಳ್ತೀನಿ. ಅಂದರೆ ಇಂಟರ್ನಲ್ ಯೂಸ್ ಅಂದರೆ ದೇಹದ ಒಳಕ್ಕೆ ಏನೆಲ್ಲ ಕೊಡಬೇಕು, ಎಕ್ಸ್ಟರ್ನಲ್ ಯೂಸ್ ಅಂದರೆ ದೇಹದ ಹೊರಭಾಗದಲ್ಲಿ ಈ ಒಂದು ಆ ಚರ್ಮ ಗಂಟುಗಳೇನಾದರೂ ಆಗಿದ್ದರೆ ಸೊ ಅವುಗಳಿಗೆ ನಾವು ಏನನ್ನ ಲೇಪನ ಮಾಡ್ಬೋದು. ಟೂ ಟೈಪ್ಸ್ ಹೇಳ್ತೀನಿ. ಸೊ ಎರಡನ್ನು ಎರಡನ್ನೂ ಮಾಡಿ ನೀವು ಅಂದರೆ ಅದಕ್ಕೆ ದೇಹಕ್ಕೆ ಮೆಡಿಸನ್ ಒಳಕ್ಕೆ ಕೊಡ್ತಾ ಅಂದರೆ internal use and external use, ಒಳಕ್ಕೆ ಕೊಡೋದು ಮತ್ತು ಹೊರಭಾಗದಲ್ಲಿ ಲೇಪನ ಮಾಡೋದಕ್ಕೆ ಏನೆಲ್ಲ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಸೊ ಎರಡೂ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅಂದರೆ ಈಗ ಆಲ್ರೆಡಿ ಯಾರೆಲ್ಲ ಈ lumpy skin ಡಿಸೀಸಸ್ಸಿಂದ ನಿಮ್ಮ ರಾಸುಗಳಿಗೆ ನೀವೇನಾದರೂ ತೊಂದರೆ ಅನುಭವಿಸ್ತಾ ಇದ್ದರೆ ಸೊ ಇಂಗ್ಲೀಷ್ ಮೆಡಿಸಿನ್ ಕೊಡ್ತಾ ಇದ್ದರೆ ಅದ್ರ ಜೊತೆ ಇದನ್ನು ಕೊಡ್ಬೋದು, ತೊಂದರೆ ಅಂತೂ ಇಲ್ಲ. ಯಾಕೆಂತಂದರೆ ಆಯುರ್ವೇದಿಕ ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳನ್ನು ಮಾಡೋದಿಲ್ಲ, ಸೊ ಏನು ತೊಂದರೆ ಅಂತೂ ಆಗೋದಿಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ನೀವು lumpy skin ಡಿಸೀಸಸನ್ನು ನಿವಾರಿಸ್ಕೋಬೇಕು ಅಂದರೆ ಮೇ ಅಂದರೆ ಬೆಸ್ಟಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ಸೊ ಏನು ಆ ಒಂದು ಇಂಗ್ರೀಡಿಯೆಂಟ್ಸ್ ಏನನ್ನ ಬಳಕೆ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ, ಸೊ ಅದನ್ನು ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ನಾವು ಫಸ್ಟ್ ಟೈಮ್ ಈಗ ಗಂಟುಗಳಾಗಿಲ್ಲ, ಸೊ ಇನ್ನೂ ಅದರ ಒಂದು ಅಂದರೆ ಮೇಲೆ ಗಂಟುಗಳಾಗಿದೆ ಬಟ್ ಅದಿನ್ನೂ ಒಡ್ಕೊಂಡಿಲ್ಲ, ಆ ರೀತಿ ಇರುವಂತಹ ಒಂದು ರಾಸುಗಳಿಗೆ ಸೊ ನಾವು ಬಾಯಿಗೆ ಕೊಡಲಿಕ್ಕೆ ಏನನ್ನು ನಾವು ಸಿದ್ಧಪಡಿಸ್ಕೋಬೋದು ಮುಖ್ಯವಾಗಿ. ಸೊ ಮೇಯ್ನ್ ನಾವು ಇಂಟರ್ನಲ್ ಯೂಸ್ಗೋಸ್ಕರ ನಾವು ಏನೇನು ಮಾಡಬೇಕು ಅನ್ನೋದನ್ನು ಒಂದು ಲಿಸ್ಟ್ ಮಾಡಿದ್ದೀನಿ. ಮುಖ್ಯವಾಗಿ ನಾವು ಕೊಡಬೇಕಾಗಿರ್ತಕ್ಕಂಥದ್ದು, ನಾವು ತೆಗೆದುಕೋಬೇಕಂದ್ರೆ ನಾವು ತೆಗೆದುಕೋಬೇಕಾಗಿರ್ತಕ್ಕಂಥ ಐಟಮ್ಗಳು ಯಾವ್ಯಾವಪ್ಪ ಅಂತಂದರೆ ಇಂಗ್ರೀಡಿಯೆಂಟ್ಸು ಒಂದು ವೀಳ್ಯದೆಲೆ, ಒಂದು ನೂರು ಗ್ರಾಮ್ ತೂಕ ಬರುವಂತಹ ವೀಳ್ಯದೆಲೆಯನ್ನು ನಾವು ತೆಗೆದುಕೋಬೇಕಾಗುತ್ತೆ. ಮೆಣಸು, ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್, ಸೊ ಕಾಳು ಮೆಣಸನ್ನು ಒಂದು ಹತ್ತು ಗ್ರಾಮ್ನಷ್ಟು, ಹಾಗೆಯೇ ಉಪ್ಪು ಒಂದು ಹತ್ತು ಗ್ರಾಮ್ನಷ್ಟು, ಹಾಗೆಯೇ ಬೆಲ್ಲ ಒಂದು ಹಾಫ್ ಪೀಸು, ಒಂದು ಪೀಸ್ ಬರುತ್ತಲ್ಲ ಅದರಲ್ಲಿ ಒಂದು ಹಾಫ್ ಪೀಸು, ನೀವು ಫುಲ್ ಪೀಸ್ ಹಾಕೋದು ಏನು ತೊಂದರೆ ಇಲ್ಲ, ಅದು ಇನ್ಸ್ಟ್ಯಾಂಟ್ ಎನರ್ಜಿ ಬರುವಂಥದ್ದು ಬೆಲ್ಲ. ಸೊ ಅಷ್ಟನ್ನು ತೆಗೆದುಕೋಬೇಕು. ವೀಳ್ಯದೆಲೆ, ಮೆಣಸು, ಉಪ್ಪು, ಬೆಲ್ಲ ಇದು ಒನ್ ಟೈಮ್ಗೆ ನಾನು ಹೇಳಿದ್ದೀಗ. ಒನ್ ಟೈಮ್ ಅಂದರೆ ಬೆಳಿಗ್ಗೆ ಸಾಯಂಕಾಲ ಟೂ ಟೈಮ್ ಮಾಡಬೇಕು ನಾವು ಬೆಳಿಗ್ಗೆ ಮಾಡೋದಕ್ಕೋಸ್ಕರ. ಸೊ ಇದನ್ನು ಡಬಲ್ ಮಾಡಿಕೊಂಡ್ರೆ ನೀವು ಒಂದೇ ಸಲ ಮಾಡೋದಕ್ಕಿಂತ ಆವಾಗ ಬೆಳಿಗ್ಗೆ ಒಂದು ಸಲ ಸಾಯಂಕಾಲ ಒಂದು ಸಲ ಟೂ ಟೈಮ್ ಮಾಡಿದ್ರೆ the best ಅಂತ ಹೇಳ್ತೀನಿ. ಸೊ ಇಷ್ಟನ್ನು ನಾವು ಏನು ಮಾಡಬೇಕು ಅಂದರೆ ಚೆನ್ನಾಗಿ ರುಬ್ಬಬೇಕು. ವೀಳ್ಯದೆಲೆ, ಮೆಣಸು, ಉಪ್ಪು, ಬೆಲ್ಲ ಇಷ್ಟನ್ನು ರುಬ್ಬಿಬಿಟ್ಟು ಸೊ ಉಂಡೆ ರೂಪದಲ್ಲಿ ಒಂದು ಎರಡು ಉಂಡೆ ಮಾಡಿಬಿಟ್ಟು ಬೆಳಿಗ್ಗೆ ಒಂದು ಎರಡು ಉಂಡೆ, ಸಾಯಂಕಾಲ ಒಂದು ಎರಡು ಉಂಡೆಯನ್ನು ಹಸುವಿಗೆ ನೇರವಾಗಿ ತಿನ್ನಿಸ್ಬೇಕು, ಬಾಯಿಗೆ ತಿನ್ನಿಸ್ತಕ್ಕಂಥದ್ದು. ಸೊ ಇದು ಇಂಟರ್ನಲ್ ಯೂಸ್ ಅಂದರೆ ಅದರ ದೇಹಕ್ಕೆ ಈ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬೇಕು. ಮೈನ್ ಇಲ್ಲಿ ರೋಗದ ವಿರುದ್ಧ ಹೋರಾಡುವಂತಹ ಶಕ್ತಿ ಹಸುವಿಗೆ ನಾವು ಕೊಟ್ಟಿದ್ದೇ ಆದರೆ ಯಾವುದೇ ರೋಗ ಆದ್ರೂ ಬೇಗನೆ ಕಂಟ್ರೋಲ್ ಮಾಡ್ಬೋದು. ಸೊ ಇದನ್ನು ನಾವು ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಉದ್ದೇಶಕ್ಕೋಸ್ಕರ ಸೊ ನಾವು ಇದನ್ನು ಆ ದೇಹಕ್ಕೆ ಕೊಡಬೇಕಾಗಿರುತ್ತೆ. ಇನ್ನು ಕೆಲವಿರ್ತಾವಲ್ವ, ಸೊ ಈಗ ಆಲ್ರೆಡಿ ಅದು ಗಾ ಆ ಒಂದು ಗಂಟುಗಳೆಲ್ಲ ಚರ್ಮದ ಗಂಟುಗಳೆಲ್ಲ ಒಡ್ಕೊಂಡಿದ್ದಾವೆ, ಗಾಯ ಆಗಿದ್ದಾವೆ. ಎಕ್ಸ್ಟರ್ನಲ್ ಆಗಿ ನಾವು ಏನನ್ನು ಯೂಸ್ ಮಾಡ್ಬೋದು, ಸೊ ಯಾವ ರೀತಿ ಅದನ್ನು ನಾವು ಕಂಟ್ರೋಲ್ ಮಾಡೋದು, ಏನು ಲೇಪನ ಮಾಡಬೇಕು ಆಯುರ್ವೇದಿಕ್ ಪದ್ಧತಿಯಲ್ಲಿ ಅನ್ನೋದನ್ನು ಸೊ ನೋಡೋದಾದರೆ ಮೇನ್ಲಿ ನಾವು ಸೆಕೆಂಡ್ ಪಾಯಿಂಟ್ ಬಂದುಬಿಟ್ರೆ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಹಾಫ್ ಲೀಟರ್ ಎಳ್ಳು ಎಣ್ಣೆ. ಸೊ ಒಂದು ಹೈ ಐದು ನೂರು ಎಮ್ ಎಲ್ನಷ್ಟು ಎಳ್ಳು ಎಣ್ಣೆ ಹಾಫ್ ಲೀಟರ್ ಬೇಕಂದರೆ ಟೋಟಲಿ ಬಾಡಿಗೆ ಹೆಚ್ಚಿನ ಕಡೆ ಗಂಟುಗಳಾಗಿದ್ದರೆ ಎಲ್ಲ ಕಡೆ ಲೇಪನ ಮಾಡೋ ಉದ್ದೇಶಕ್ಕೋಸ್ಕರ ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ನೀವು ತೆಗೆದುಕೋಬೇಕಾಗುತ್ತೆ. ಹಾಗೆಯೇ ಅರಿಶಿನ ಒಂದು ಫಿಫ್ಟಿ ಗ್ರಾಮ್ನಷ್ಟು, ಮೆಹಂದಿ ಸೊಪ್ಪು, ಸೊ ಗೋರೆಂಟ್ ಸೊಪ್ಪು ಅಂತ ಹೇಳ್ತಾರೆ, ಮೆಹಂದಿ ಸೊಪ್ಪು. ಸೊ ಇದೊಂದು ನೂರು ಗ್ರಾಮ್ನಷ್ಟು ನೀವು ತೆಗೆದುಕೋಬೇಕಾಗುತ್ತೆ ಮೆಹಂದಿ ಸೊಪ್ಪು. ಹಾಗೆಯೇ ತುಳಸಿ ಎಲೆಗಳು ಒಂದು ನೂರು ಗ್ರಾಮ್ನಷ್ಟು, ಬೇವು, ಕಹಿ ಬೇವು, ಸೊ ಈ ಕಹಿ ಬೇವು ಒಂದು ನೂರು ಗ್ರಾಮ್ನಷ್ಟು. ಸೊ ಇಷ್ಟನ್ನು ತೆಗೆದುಕೊಂಡು ಟೋಟಲ್ ಇದನ್ನು ಈ ಎಳ್ಳೆಣ್ಣೆಯಲ್ಲಿ ಅಂದರೆ ಇದನ್ನು ಹರಿದು ಬಿಟ್ಟು ರುಬ್ಬಿಬಿಟ್ಟು ಎಳ್ಳು ಎಣ್ಣೆಯಲ್ಲಿ ಕುದಿಸ್ಬೇಕು ಇದನ್ನು. ಸೊ ಚೆನ್ನಾಗಿ ಕುದಿಸಿ ಆರಿಸ್ಬಿಟ್ಟು ಅಂದರೆ ತಣ್ಣಗೆ ಮಾಡಿ ಅದಾದ ನಂತರ ನಾವು ಎಲ್ಲಿ ಈ ಒಂದು ಗಂಟುಗಳಾಗಿ ಒಡ್ಕೊಂಡಿರುತ್ತೆ, ಗಾಯಗಳಾಗಿರುತ್ತೆ, ಆ ಗಾಯಗಳ ಮೇಲೆ ಕನಿಷ್ಠ ಮೂರು ಬಾರಿ, ಒಂದು ದಿನಕ್ಕೆ ಮೂರು ಬಾರಿ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ. ಸೊ ಇಷ್ಟನ್ನು ಸಹ ನಾವು ಲೇಪಿಸ್ತಾ ಬಂದರೆ ಅಲ್ಲಿರುವಂಥ ರೋಗಾಣುಗಳಿಗೆ ಸೊ ಇದು ವಿರುದ್ಧವಾಗಿ ಕೆಲಸ ಮಾಡ್ತಾ ಅಂದರೆ ರೋಗಾಣುಗಳು ಜೀವಿಸೋದಕ್ಕೆ ಸಾಧ್ಯವಿಲ್ಲದಂತೆ ಮಾಡಿ ಸೊ ಅವುಗಳನ್ನು ಕಂಟ್ರೋಲ್ ಮಾಡುವ ಒಂದು ಕೆಪಾಸಿಟಿ ಒಂದು ಇದಕ್ಕಿರುತ್ತೆ. ಸೊ ನೀವು ಈ ರೀತಿ ಮಾಡ್ಕೋಬೋದು. ಸೊ ಮುಖ್ಯವಾಗಿ ಎಳ್ಳೆಣ್ಣೆ ಒಂದು ಅರ್ಧ ಲೀಟ್ರು, ಅರಿಶಿನ ಒಂದು ಐವತ್ತು ಗ್ರಾಮ್ನಷ್ಟು, ಮೆ ಮೆಹಂದಿ ಸೊಪ್ಪು ಒಂದು ನೂರು ಗ್ರಾಮ್ನಷ್ಟು, ತುಳಸಿ ಒಂದು ನೂರು ಗ್ರಾಮು, ಬೇವು ಒಂದು ನೂರು ಗ್ರಾಮ್. ಇಷ್ಟನ್ನು ಸಹ ನಾವು ರುಬ್ಬಿಬಿಟ್ಟು ಈಗ ಸೊಪ್ಪುಗಳಿಂದ ಚೆನ್ನಾಗಿ ರುಬ್ಬಬೇಕು, ಅದನ್ನು ಎಳ್ಳೆಣ್ಣೆಯಲ್ಲಿ ಕುದಿಸಬೇಕು. ಕುದಿಸಿ ಅದಾದ ನಂತರ ಆರಿಸ್ಬೇಕು. ಆರಿಸಿದಾದ ನಂತರ ನೀವು ಆ ಗಾಯಗಳಿಗೆ ಹಚ್ಚಿದ್ದೆ ಆದರೆ ಖಂಡಿತ ಅದನ್ನು ಸೊ ನಾವು ವಾಸಿ ಮಾಡ್ಕೋಬೋದು. ಸೊ ಸಿಂಪಲ್ಲಾಗಿ ಮಾಡ್ಕೊಳ್ತಕ್ಕಂಥದ್ದು, ಇದೆಲ್ಲ ಮನೆಯಲ್ಲಿ ಸಿಗ್ತಕ್ಕಂಥದ್ದು. ನಿಮ್ಗೆ ಎಳ್ಳೆಣ್ಣೆ ಮಾತ್ರ ಹೊರಗಡೆಯಿಂದ ತರ್ತಕ್ಕಂಥದ್ದು, ಬೆಲ್ಲ ಇದೆ, ಮೆಣಸು, ವೀಳ್ಯದೆಲೆ, ಸೊ ಪ್ರತಿಯೊಂದು ನಾವು ಬಳಕೆ ಮಾಡ್ತಕ್ಕಂಥದ್ದು. ಎಳ್ಳೆಣ್ಣೆಯೂ ಕೆಲವ್ರು ಮನೆಯಲ್ಲಿ ಇರುತ್ತೆ, ಕೆಲವರೆಲ್ಲ ಓಕೆ, ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ಸಿಗುತ್ತೆ.
ಸಾಸಿವೆ ಎಣ್ಣೆ ಆಗ್ಬೋದು, ಎಳ್ಳು ಎಣ್ಣೆ ಆಗ್ಬೋದು. ಸೊ ಈ ಥರ ಎಣ್ಣೆಗಳು ಸೊ ಸಿಗುತ್ತೆ ನಿಮಗೆ. ಸೊ ಆಯುರ್ವೇದಿಕ್ ಒಂದು ಉದ್ದೇಶಕ್ಕೋಸ್ಕರ ಎಳ್ಳೆಣ್ಣೆ, ಈ ಸಾಸಿವೆ ಎಣ್ಣೆಯನ್ನು ಬಳಸ್ತಾ ಇರ್ತಾರೆ. ಸೊ ಅಲ್ಲಿ ಕೇಳಿದ್ರೆ ನಿಮಗೆ ಸಿಗುತ್ತೆ. ಸೊ ಆ ರೀತಿ ಮಾಡಿಕೊಂಡು ನೀವು ನಿಮ್ಮ ಒಂದು ರಾಸುಗಳಿಗೆ lumpy skin diseases ಅನ್ನು ಆಯುರ್ವೇದಿಕ್ ಪದ್ಧತಿಯಲ್ಲಿ, ಅಂದರೆ ಸ್ಟಾರ್ಟಿಂಗ್ ಈಗ ಸ್ವಲ್ಪ ಅಂದರೆ ಪ್ರಾಥಮಿಕ ಹಂತದಲ್ಲಿ ಗಂಟುಗಳು ಅಲ್ಲಲ್ಲಿ ಕಾಣಿಸ್ತಿದೆ ಅಂದರೆ ಖಂಡಿತ ಸ್ಟಾರ್ಟಿಂಗ್ ನೀವು ಇದನ್ನು ದೇಹಕ್ಕೆ ಆ ಒಂದು ಉಂಡೆಗಳನ್ನು ನಾನು ಏನು ಹೇಳಿದೆ ಅದನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ. ಅದಾದ ನಂತರ ಒಂದು ವೇಳೆ ಗಾಯಗಳು ಆಗುತ್ತೆ, ಹಾಗೆ ಒಡ್ಕೊಳ್ಳುತ್ತೆ. ಚಿಕ್ಕ ಚಿಕ್ಕದಾಗಿ ಒಡ್ಕೊಂಡ ನಂತರ ನೀವು ಇದನ್ನು ಒಡ್ಕೊಳ್ಳೋದಕ್ಕೂ ಮುಂಚೆನೂ ನೀವು ಲೇಪನ ಮಾಡ್ಬೋದು, ಒಡೆದ ನಂತರನೂ ಲೇಪನ ಮಾಡ್ಬೋದು. ಸೊ ಈ ರೀತಿ ಲೇಪನ ಮಾಡಿ ನಿಮ್ಮ ರಾಸುಗಳಿಗೆ lumpy skin diseases control ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ನಿಮಗೆ ಸಮರ್ಪಿಸ್ತಾ ಇದ್ದೀನಿ. ಖಂಡಿತ ನೀವೇನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನನಗಂತೂ ಒಂದು ಲೈಕ್ ಬೇಕೇ ಬೇಕಪ್ಪ, ನೀವು ಲೈಕು ಕೊಡ್ತೀರಂತ ಭಾವಿಸ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಅಶೋಕ್.